ನನಗೆ ಮಂತ್ರಿ ಸ್ಥಾನವನ್ನ ಕೊಡಲೇಬೇಕು ಅಂತ ಕೋಲಾರ ಶಾಸಕ kothur manjunath ಆಗ್ರಹಿಸ್ತಾ ಇದ್ದಾರೆ. ಕೋಮಲ್ನಲ್ಲಿ ಶಾಸಕ kothur manjunath ಕೊಟ್ಟಿರೋ ಸ್ಟೇಟ್ಮೆಂಟ್ ಇದು. ದೇಶದಲ್ಲಿ ನಾನೊಬ್ಬನೇ ನನ್ನ ಸಮುದಾಯದಿಂದ ಶಾಸಕ ಅಂತ ಆಗಿರೋದು. ಅಲೆಮಾರಿ ಸಮುದಾಯದಲ್ಲಿ ಹುಟ್ಟಿ ನಾನೊಬ್ಬ MLA ಆಗಿದ್ದೀನಿ, 2 ಬಾರಿ, ಅದು ಕೂಡ 2 ಟೈಮ್ ಸೆಲೆಕ್ಟ್ ಆಗಿದ್ದೀನಿ ನಾನು. ನನ್ನ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಬಂಗಾರಪೇಟೆ ಶಾಸಕ ನಾರಾಯಣ ಸ್ವಾಮಿ, KGF ಶಾಸಕಿ ರೂಪಕಲಾ ಕ್ಯಾಬಿನೆಟ್ ಅವ್ರಿಗೆ ಕ್ಯಾಬಿನೆಟ್ ದರ್ಜೆ ಸಿಕ್ಕಿದೆ. ನಂಜೇಗೌಡರಿಗೆ ಕೋಮಲ್ ಅಧ್ಯಕ್ಷರನ್ನ ಮಾಡಿದ್ದಾರೆ. ಏನೂ ಇಲ್ಲದೆ ಇರುವಂತಹ ಶಾಸಕ ಅಂದ್ರೆ ನಾನೊಬ್ನೇ, ನನಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ kothur manjunath ಅವರು ಆಗ್ರಹಿಸಿದ್ದಾರೆ. ಅಲೆಮಾರಿ ಸಮುದಾಯದಲ್ಲಿ ಹುಟ್ಟಿ ನಾನು ಒಂದಲ್ಲ ಎರಡೆರಡು ಬಾರಿ ಶಾಸಕನಾಗಿದ್ದೀನಿ. 2 ಬಾರಿ ಶಾಸಕನಾಗಿ ಆಯ್ಕೆ ಆಗಿರುವಂತಹ ನನಗೆ ಅನ್ಯಾಯ ಆಗ್ತಾ ಇದೆ. ಇದು ನನಗಾಗ್ತಾ ಇರೋ ಅನ್ಯಾಯ ಅಲ್ಲ, ನನ್ನ ಸಮುದಾಯಕ್ಕಾಗ್ತಾ ಇರುವಂತಹ ಅನ್ಯಾಯ. ನೋಡಿ, ಹಂಗ್ ನೋಡೋದಾದ್ರೆ ಬಂಗಾರಪೇಟೆ ಶಾಸಕ ಯಾರೋ ನಾರಾಯಣ ಸ್ವಾಮಿ ಇದ್ದಾರೆ, KGFನ ಶಾಸಕಿ ರೂಪಕಲಾ, ಇವರಿಗೆ ಕ್ಯಾಬಿನೆಟ್ ದರ್ಜೆ ಸಿಕ್ಕಿದೆ. ಬಟ್ ನಂಗೆ ಏನ್ ಸಿಕ್ಕಿದೆ? ನಂಜೇಗೌಡರು ಇವ್ರಿಗೂ ಕೂಡ ಕೋಮಲ್ನ ಒಂದು ಅಂದ್ರೆ ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರು ಮಾಡಿದ್ದಾರೆ. ಏನೂ ಇಲ್ಲದೆ ಖಾಲಿ ಅಂದ್ರೆ ಒಂದು ಖಾಲಿ MLA ಅಂದ್ರೆ ನಾನೊಬ್ಬನೇ ಇರೋದು. ಹಾಗಾಗಿ ನನಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ kothur manjunath ಅವರು ಆಗ್ರಹಿಸ್ತಾ ಇದ್ದಾರೆ. ಇದು ನನಗೆ ಮಾಡಿರುವಂತಹ ಅವಮಾನ ಅಲ್ಲ, ನನ್ನ ಸಮುದಾಯಕ್ಕೆ ಸಮಸ್ಯೆ ಆಗ್ತಾ ಇರೋದು ಅಂತ.
ಇಲ್ಲ, ನನಗೇನು ಆ ಥರ ಭರವಸೆಗಳು ಯಾವ್ದು, ಆ ಥರ ಮೀಟಿಂಗ್ಸ್ ಚರ್ಚೆಗಳು ಯಾವ್ದು ಆಗಿಲ್ಲ. ನನಗೆ ಯಾವುದೇ ಆಗ್ಲಿ ಸಚಿವ ಸ್ಥಾನ ಕೊಡ್ತೀವಿ ಅಂತ ಯಾರನ್ನ ಹೇಳಿರೋದು ಯಾವ್ದು ಅಂತ ಮ್ಯಾಟ್ರ್ ಯಾವ್ದು ಇಲ್ಲ. ಆದ್ರೂ ನಾನು ಆಕಾಂಕ್ಷಿನೇ. ಭಾರತ ದೇಶದಲ್ಲಿ ಅಲಮಾರಿ ಬುಡಕಟ್ಟು ಸಮಾಜ, ಈ ದೇಶದಲ್ಲಿ ಯಾರಾದ್ರೂ ಕಟ್ಟೆ ಕಡೆಯ ಸಮಾಜ ಅಂತ ಯಾರಾದ್ರೂ ಇದಾರಂದ್ರೆ ಅದು ಅಲಮಾರಿ ಸಮಾಜಗಳು. ಅದ್ರಲ್ಲಿ ನಾನೊಬ್ಬ. ಭಾರತ ದೇಶದಲ್ಲಿ ಮೊದಲನೇ MLA ಆಗಿದ್ದು ನಾನೇ, ಎರಡನೇ MLA ಆಗಿದ್ದು ನಾನೇ. ಈ ದೇಶದಲ್ಲಿ ಯಾವ್ದಾದ್ರೂ ಒಂದು ಜಾತಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇದು ಅಲಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿರೋದು. ಈ ಭಾರತ ದೇಶದಲ್ಲೇ 2 ಬಾರಿ ಶಾಸಕನಾಗಿದ್ದೀನಿ ನಾನು. ನನಗ್ ಕೊಡದೆ ಇನ್ಯಾರು ಕೊಡ್ಬೇಕು? ನಾನು ಅದ್ರ ಮೇಲೆ ಆಕಾಂಕ್ಷಿ, ಫುಲ್ ಆಕಾಂಕ್ಷಿ ನಾನು. ಸಿದ್ದರಾಮಣ್ಣ ಅವರು ಯಾವುದೇ ಆತರ ಹೇಳಿಲ್ಲ. ಇವತ್ ನೋಡಿ, ನಾನು ಅಷ್ಟೇ, SN Narayana Swamy ಅವರು ಬೋರ್ಡ್ ಚೇರ್ಮನ್ ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದಾರೆ, ನಮ್ ರೂಪಮ್ಮನವರು ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದಾರೆ, ನಂಜೇಗೌಡರು ಅಧ್ಯಕ್ಷರಾಗಿದ್ದಾರೆ. ಏನು ಇಲ್ಲದೆ ನಾನು ಒಬ್ಬನೇ. ಇವಾಗ ಮುಂದಿನ ದಿನಗಳಲ್ಲಿ ನನಗ್ ಬೇಕು ಅಂತ ಕೇಳ್ತೀನಿ. ಅದನ್ನ ಏನ್ ಇಷ್ಟೊತ್ತು ಭಾರತ ದೇಶದಲ್ಲಿ ನಾನು ಒಬ್ಬನೇ ಇರೋದು, ನಮ್ಮನ್ನು ಗುರುಸ್ಬೇಕು, ಯಾರನ್ನ ಗುರುಸ್ಬೇಕು ಈ ದೇಶದಲ್ಲಿ? ಇನ್ನ ಭಿಕ್ಷೆ ಮಾಡ್ಕೊಂಡಿರ್ಬೇಕಾ ನಾವು? ಶಾಸ್ತ್ರಗಳು ಹೇಳ್ಕೊಂಡಿರ್ಬೇಕಾ? ಮನೆ ಮನೆಗೆ ಹೋಗಿ ಅಲ್ದಾಡ್ಕೊಂಡಿರ್ಬೇಕಾ? ಈ ಸಮಾಜನು ಅಲ್ದಾಡ್ಕೊಂಡಿರ್ಬೇಕು. ನಾವು ತಯಾರಾಗಿಲ್ಲ ಇನ್ಮೇಲೆ. ನಾವು ಈ ಸಮಾಜದಲ್ಲಿ ಪ್ರಜೆಗಳು ಅಂತ ಗೊತ್ತಾಗ್ಬೇಕು. ಈ ಸಮಾಜದಲ್ಲಿ ನಾವು ಇದೀವಿ, ಭಾರತ ದೇಶದಲ್ಲಿ ಹುಟ್ಟಿರೋರು ನಾವು, ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿರೋರು ನಾವು ಇದೀವಿ ಅಂತ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನನಗೂ ಮಂತ್ರಿ ಸ್ಥಾನ ಬೇಕು.